ಅಂತ ಹೇಳಿದರು. ಏ ಭಾಳ ಖುಷಿ ಆಯ್ತು, ನಾನು ಬರ್ತೀನಿ ಖಂಡಿತವಾಗಿ ಒಂದು ಒಳ್ಳೆ ಕಾರ್ಯಕ್ರಮಗಳಂತ ಹೇಳಿ ಭಾಳ ಸಂತೋಷದ ಇವತ್ತು. ಕಾಡು ಅಂತ ಹೇಳಿದರೆ ನಮಗೆ ಜೀವ ರಕ್ಷಣೆ ಇರೋದೇ ನಮ್ಮ ಕಾಡು. ಆದರೆ ಏನಾಗಿದೆ ಇತ್ತೀಚಿನ ದಿನಗಳಲ್ಲಿ ಮಲೆನಾಡು ಬರ್ತಾ ಬರ್ತಾ ಬಯಲುಸೀಮೆ ಆಗ್ತಾ ಬರ್ತಾ ದುರಂತಗಳು ಕಾಣ್ತಾ ಇದೆ, ನೆನ್ಪಿಡ್ಕೋಬೇಕು ನಾವು. ಹಿಂದಿನ ಸಾಲಿನಲ್ಲಿ ಹೋದ ವರ್ಷ ಮಳೆ ಅಭಾವ ಎಷ್ಟು ಆಗಿತ್ತು ಅನ್ನೋ ನಿಮ್ಗೆಲ್ರಿಗೂ ಗೊತ್ತಿದೆ. ನೀರಿಗೆ ಎಷ್ಟು ಸಮಸ್ಯೆ ಆಯಿತು. ಇವತ್ತಿಗೂ ನಮ್ಮ ಶರಾವತಿ ಡ್ಯಾಮಲ್ಲಿ ನೀರಿಲ್ಲ. ನಾನು ನಿನ್ನೆ ಡ್ಯಾಮ್ ಮೂಲಕನೇ ಬಂದೆ, ಮೊನ್ನೆ ಮೂಲಕನೇ ಹೋಗೋಣ ಅಂತ ಡ್ಯಾಮ್ ಮೇಲೆ ಬಂದೆ ನಾನು. ಅಲ್ಲಿ ನೋಡಿದರೆ ನೀರೇ ಇಲ್ಲ. ಹೊಂಡದಲ್ಲಿ ಸ್ವಲ್ಪ ಸ್ವಲ್ಪ ನೀರಿದೆ ಬಿಟ್ಟರೆ ಈ ಈ ಸಮಯದಲ್ಲೂ ಸಹ ಆ ರೀತಿಯ ನೀರು ಕಮ್ಮಿಯಾಗಿದೆ ಅಂತ ಹೇಳಿದ್ರೆ, ಮಳೆ ಮಳೆ ಕೊರತೆ ಆಗಿದೆ ಅಂತ ಹೇಳಿದ್ರೆ ಕಾರಣ ನಾವೇ. ಕಾಡನ್ನ ಸಂರಕ್ಷಣೆ ಯಾರು ಮಾಡ್ತಾ ಇಲ್ಲ. ಕಾಡು ಕಡಿ ತೋಟ ಹಾಕು, ಕಾಡು ಕಡಿ, ಹಾಗೆ ಇನ್ನು ಜೋಳ ಹಾಕು, ಶುಂಠಿ ಹಾಕು, ಸೈಟ್ ಸೈಟಿಗೆ ಬಂದ್ಬಿಟ್ಟಾರೆ. ಎಲ್ಲ ಕಡೆ ಹಳ್ಳಿ ಹಳ್ಳಿ ಭಾಗದಲ್ಲಿ ಸೈಟ್ ಶುರುವಾಗಿದೆ. ನಾವು ಜಾಗೃತ ಆಗದೆ ಹೋದ್ರೆ ತಾಪಮಾನಗಳು ವ್ಯತ್ಯಾಸ ಆಗ್ತಾ ಇದೆ ಇವತ್ತು. ಇವತ್ತು ನೋಡಿ, ಮಳೆ ಅಭಾವ ಕಾರಣ ಏನು? ಇಡೀ ದೇಶದಲ್ಲೇ ಶುರುವಾಗಿದೆ ಇದು, ನಮ್ಮದಲ್ಲ. ಅಮೇರಿಕ ಅಂತ ದೇಶ ಬಂದು ನಮಗಿಲ್ಲಿ ಗಿಡ ನಡ್ರು ಗಿಡ ನಡ್ರು ಅಂತ ಯಾಕೆ ಒತ್ತಾಯ ಮಾಡ್ತಾರೆ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿಂದಲೂ ಸಹ ನಮ್ಮ ಫಂಡ್ಗಳು ಬರ್ತಿತ್ತು ಅಲ್ಲ, ಈಗಲೂ ಬರುತ್ತಲ್ಲ, ಬರ್ತದೆ. ಗಿಡ ನೆಡ್ರಿ ನೀವು ಎಲ್ಲ ಭಾಗದಲ್ಲಿ ಅವರು ಇಂಥ ಕಡೆ ಅಂತ ಹೇಳಿರ್ತಾರೆ. ಗಿಡ ನೆಟ್ಟಿದ್ರು ಸಹ ಸರ್ಕಾರಿ ವ್ಯಾಪ್ತಿಯಲ್ಲಿ ಅರಣ್ಯಾಧಿಕಾರಿಗಳು ನೆಟ್ಟರು ಸಹ ಇರುವಂತ ರೈತರು ಅದನ್ನು ಕಾಪಾಡ್ಕೊಳ್ಬೇಕು. ಒಬ್ಬರು ಒಂದು ಗಿಡ ಕಡಿದ್ರು ನಾನು ಮತ್ತೊಂದು ಗಿಡ ನೆಡಬೇಕು ಅನ್ನೋ ಭಾವನೆ ಯಾರಿಗೂ ಬರಲ್ಲ. ನಮ್ಮ ವಿದ್ಯಾರ್ಥಿಗಳು ಬಹಳ ಜನ ಬಂದಿದ್ದೀರಿ, ನೀವು ತಿಳ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅವರು ಯಾರು ಒಂದು ಗಿಡ ತೆಗೆದ್ರೆ, ಅಪ್ಪ ಒಂದು ಗಿಡ ನೆಡಬೇಕು ನಾವು ಮುಂದ್ಗಡೆ ಅಂತ ಹೇಳಿ ನೆಡ್ಸ್ಬೇಕು. ಕನಿಷ್ಠ ಹೋಗ್ಲಿ ಒಂದು ತೆಂಗಿನ ಮರ ನೆಡ್ಸ್ಕೊಂಡ್ರು ಮರೆ, ಹೋಗ್ಲಿ ಅದಾರು ಮಾಡ್ಬೇಕಲ್ಲ. ಶುರುವಾಗಿದ್ವಿ ಎಲ್ಲ ಪಾಪ ಎಲ್ಲೂ ಜಾಗ ಇಲ್ಲ, ಎಲ್ಲ ನಾನು ಈಗ ನೋಡ್ದೆ ಮಂಗಗಳೆಲ್ಲ ಊರಿಗೆ ಬಂದಿದೆ ಸಾರ್, ಏನಾರು ಮಾಡಿ ಓಡಿಸ್ರಿ ಫಾರೆಸ್ಟ್ರಿಗೆ ಹೇಳ್ರಿ ಅಂತ ನಮ್ಮ ಹತ್ರ ಬರ್ತಾರೆ. ಕಾರ್ಕೋಣ ಬಂದ್ಬಿಟ್ಟಿದೆ ಸಾರ್, ಏನಾರು ಮಾಡಿ ಓಡಿಸ್ರಿ ಅಂತ. ಆನೆ ಬಂದಿದೆ ಸಾರ್, ಏನಾದ್ರೂ ಮಾಡಿ ಓಡಿಸ್ರಿ ಅಂತ ಕೇಳ್ತೀರಿ. ಯಾಕೆ ಬಂದಿದೆ ಇವೆಲ್ಲ ಅಂದ್ರೆ, ಕಾಡು ಕಮ್ಮಿ ಆದಂತ ಸಂದರ್ಭದಲ್ಲಿ ಇವರೆಲ್ಲ ನಾಡಿಗೆ ಬರ್ತಾ ಇದ್ದಾರೆ. ಅವ್ರಿಗೆ ಆಶ್ರಯನೇ ಇಲ್ಲ, ಪ್ರಾಣಿಗಳಿಗೆ ಆಶ್ರಯ ಇಲ್ಲದಂತ ದಟ್ಟ ಕಾಡುಗಳು ಇವತ್ತು ಸರಿಯಾದ ಸಂರಕ್ಷಣೆ ಇಲ್ಲದೆ ಹೋದ್ರೆ ಇವತ್ತು ಪ್ರಾಣಿ ಈ ತರ ನಮ್ಮ ಬಾಳೆಹಳ್ಳಿ ಗ್ರಾಮಸ್ಥರು ಏನು ಇವತ್ತು ವನಮಹೋತ್ಸವ ಮಾಡುವ ಮೂಲಕ ಗಿಡ ನಟ್ಟಿದ್ದೀರಿ, ಇದು ಬಹಳ ಖಾಲಿ ಜಾಗ ಇದೆ, ಎಲ್ಲೆಲ್ಲಿ ರೋಡ್ ಸೈಡ್ ಇದೆ, ಸಂಘ ಸಂಸ್ಥೆಗಳು ಬಹಳಷ್ಟು ಇವತ್ತು ಅರಣ್ಯ ಇಲಾಖೆಯವರು ಬಹಳಷ್ಟು ಗಿಡ ನೆಟ್ಟಿರ್ತಾರೆ. ಆದರೆ ಅದು ರಕ್ಷಣೆ ಮಾಡ್ಬೇಕಾದ್ರೆ ಬಹಳ ಕಷ್ಟ ಆಗಿ ಒಂದೊಂದ್ಸರಿ ಹೋಗ್ಬಿಡ್ತಾವೆ. ಗ್ರಾಮಸ್ಥರುಗಳು ಇರ್ತಾರೆ, ಸಂಘ ಸಂಸ್ಥೆಗಳು ಯಾರಿರ್ತಾರೆ, ಈ ಮೈನ್ ರಸ್ತೆಗೆ ಹೋಗುವಂತ ಸಂದರ್ಭದಲ್ಲಿ ಗಿಡಗಳನ್ನು ನೆಟ್ಟಾಗ ಕೆಲವು ಕಡೆ ನಾನು ನೋಡಿದ್ದೀನಿ, ಹಲಸಿನ ಮರ ಎಷ್ಟು ಚೆನ್ನಾಗಿರ್ತವೆ ರೋಡ್ ಸೈಡ್ ಎಲ್ಲ, ಅಷ್ಟು ಚೆನ್ನಾಗಿರ್ತದೆ. ಆ ಕಾಲದಲ್ಲಿ ರಾಜರು ಈಗಲೂ ನಾನು ನೋಡ್ತಾ ಇದ್ದೇನೆ, ಆ ಕಾಲದಲ್ಲಿ ರಾಜರು ತಂಪು ಇರಲಿ ಅಂತ ಆ ಕಾಲದಲ್ಲಿ ಗಿಡ ಬೆಳೆಸಿ ನೋಡಿದ್ದಾರೆ. ಅದು ಈಗೆಲ್ಲ ರೋಡ್ ಮಾಡಿ ಎಲ್ಲ ಹೋಗಿದೆ ಬಿಡಿ, ಯಾವುದು ಉಳಿದಿಲ್ಲ. ಮಾಡಿ ಎಷ್ಟು ಮಾಡಿದ್ರು ಮತ್ತೆ ಬೆಳಕರೆ ಒಳಗೆ ಮತ್ತೊಂದು ಕಡೆ ಒತ್ತುವರಿ ಮಾಡ್ತಾರೆ. ಇದು ದೊಡ್ಡ ಸಮಸ್ಯೆ ಆಗಿದೆ ಇವತ್ತು. ಇವತ್ತು ರೆವಿನ್ಯೂ ಲ್ಯಾಂಡಲ್ಲೂ ಸಹ ಬಹಳಷ್ಟು ಜಮೀನುಗಳು ಇವತ್ತು ಕಾಡು ತೆಗೆದು ಬಿಟ್ರಿ, ಅದು ಸಮಸ್ಯೆ ಆಗಿದೆ. ನನ್ನ ನಾನು ಮೊನ್ನೆ ಹೋಸರಿ ನಿಮ್ಮ ಸಭೆಯಲ್ಲಿ ಹೇಳಿದ್ದೆ, ನಾನು ನಾನು ವಿಧಾನಸೌಧದಲ್ಲಿ ಚರ್ಚೆ ಮಾಡಿದ್ದೆ ಒಂದ್ಸರಿ. ನಾನು ಯಾರಿಗೆ ನೀವು ಬಗರ್ಕುಮು ಕಾಯ್ದೆಯಲ್ಲಿ ನೀವು ಏನು ನಾಲ್ಕು ಎಕರೆ ಕೊಡ್ತೀರಿ, ಅದರಲ್ಲಿ ಒಂದು ಎಕರೆಯನ್ನ ಅಥವಾ ಅರ್ಧ ಎಕರೆಯನ್ನ ಕಾಯಮು ಗಿಡ ಬೆಳೆಸಲಿಕ್ಕೆ ಕಾಡು ಮಾಡಬೇಕು ಅನ್ನೋದು ನನ್ನೊಂದು ಧೈರ್ಯ ಇತ್ತು. ನನಗೆ ಒಂದು ಆಸೆ ಇತ್ತು, ನಾಲ್ಕು ಎಕರೆಯಲ್ಲಿ ಮೂರುವರೆ ಎಕರೆ ನೀವು ಮಾಡ್ಕೊಳ್ಳಿ, ಅರ್ಧ ಎಕರೆ ಕಡ್ಡಾಯವಾಗಿ ಕಾಡು ಇರಬೇಕು, ಅದು ಕೊನೆ ತನಕ ಅದು ಏನು ಮಾಡಬಾರ್ದು ಅಂತ ಅದು ಒಂದು ಆದೇಶ ಮಾಡಬೇಕು.
ಇದೆ, ಮಂಗಗಳ ಭಾಳ ಹಾವಳಿ ಇದೆ, ಹಾಗೇನೆ ಕಾಟಿಗಳು ಭಾಳ ಹಾವಳಿ ಇದೆ ಅಂತ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಯಾಕೆ ಈ ಸಂಘರ್ಷದಲ್ಲಿ ಬದುಕ್ತಾ ಇದೀವಿ ನಾವು ಅಂತೇಳಿ. ಹಾಗೇನೆ ಈಗ ಸ್ವಾಗತ ಕೋರ್ತಾ ಇದ್ದಾಗ ಮುಖ ಅವ್ರು ನಮ್ಮ ಮಾನ್ಯರು ಹೇಳ್ತಾ ಇದ್ರು, ನಾವು ಇವತ್ತಿನ ದಿವಸ ಸೊಪ್ಪಿನ ಬೆಟ್ಟ ಸಂರಕ್ಷಣೆಗೆ ನಾವು ಹೋರಾಟ ಮಾಡಬೇಕಾಗಿದೆ ಅಂತ. ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಈ ಪರಿಸ್ಥಿತಿಗೆ ಯಾಕೆ ಬಂದು ಮುಟ್ಟಿದೀವಿ ಅಂತಂದು. ಈ ಹಿಂದಿನಿಂದಾನು ಇಲ್ಲಿ ಈ ಭಾಗದಲ್ಲೆಲ್ಲ ರಾಣಿ ಚೆನ್ನಭೈರಾದೇವಿ ಆಳದಂಥ ಜಾಗ ಇದು. ನನ್ಕಿಂತ ಹೆಚ್ಚು ನಾನು ಹೊರಗಿನವ್ನು ಇರ್ಬೋದು, ಬಟ್ ನನ್ಕಿಂತ ಹೆಚ್ಚು ನಿಮಗೆ ಇತಿಹಾಸ ಪ್ರಜ್ಞರಿರ್ತೀರಿ. ಈ ಹದಿನೈದು ನೂರ ಐವತ್ತೆರಡರಿಂದ ಸುಮಾರು ಹದಿನಾರು ನೂರು ಇಸ್ವಿವರೆಗೂ ಅವರು ಆಳ್ವಿಕೆಯಲ್ಲಿ ಮಾಡಿದ್ದಾರೆ, ಸುಮಾರು ಐವತ್ತಾರು ವರ್ಷಗಳವರೆಗೆ. ಇವತ್ತಿನವರೆಗೂ ಎಲಿಜಬೆತ್ ಕ್ವೀನ್ ಬಿಟ್ಟರೆ ಆ ಆ ಮಟ್ಟಿನ ಆಳ್ವಿಕೆ ಮಾಡಿದಂಥ ರಾಣಿನೇ ಇಲ್ಲ. ಅಂತ ಇಂಥ ಪುಣ್ಯ ಭೂಮಿಲಿ ಆಳ್ವಿಕೆ ಮಾಡಿದಂಥ ಒಂದು ಮೊಟ್ಟ ಮೊದಲಿನ ಮಹಿಳೆ ಅಂತಲೇ ಹೇಳ್ಬೋದು ನಾವು. ಅವರಿದ್ದಾಗ ಈ ಕರಿಮೆಣಸಿನ ರಾಣಿ ಅಂತ ಕರಿತಾ ಇದ್ರು. ಎಲ್ಲಿಂದ ಕರಿಮೆಣಸಿನ ಅವ್ರು ತೆಗಿತಾ ಇದ್ರು? ಹೆಚ್ಚಿನ ಹೆಚ್ಚು ಈ ಕಾನು ಪ್ರದೇಶ ಮತ್ತು ಈ ಸೊಪ್ಪಿನ ಬೆಟ್ಟ ಪ್ರದೇಶದಲ್ಲಿ ಅಲ್ವಾ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಏನಂತಂದ್ರೆ, ಈ ಅರಣ್ಯ ಭೂಮಿಗಿಂತನೂ ಹೆಚ್ಚು ಏನೋ ಫರ್ಟೈಲ್ ಇದ್ದಿದ್ದು, ಪ್ರಶಸ್ತವಾಗಿದ್ದಂಥ ಜಾಗಗಳು ಈ ಕಾನು ಸೊಪ್ಪಿನ ಬೆಟ್ಟ ಜಾಗಗಳು. ಇದು ನೀವು ಇದೇ ಸಮತಟ್ಟಾದಂಥ ಭೂಮಿಯಲ್ಲೇ ನೀವು ಬೇರೆ ಕಡೆ ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಬೇರೆ ಕಡೆ ಹೋಗಿ ನೋಡಿದ್ರು ನೀವು ಈ ಕಾನು ಸೊಪ್ಪಿನ ಬೆಟ್ಟ ನೋಡ್ಬೇಕಂದ್ರೂ ಸಿಗೋದಿಲ್ಲ. ಅದಾದ ನಂತರ ಏನಾಗಿದೆ, ನಮ್ಮ ಬ್ರಿಟಿಷರು ನಮ್ಮ ಭಾರತಕ್ಕೆ ಬಂದಿದ್ದಾರೆ. ಅದಾದ ನಂತರ ಅವರ ಆಳ್ವಿಕೆಯಲ್ಲಿ ನಾವೆಲ್ಲ ಏನು ಮಾಡಿದ್ವಿ, ಮುಂಚೆ ಕಮ್ಯುನಿಟಿ ಮ್ಯಾನೇಜ್ ಫಾರೆಸ್ಟ್ ಇದು ಅಂದ್ರೆ ನಮ್ಮ ಈ ಸಮಾಜನೇ ಈ ಅರಣ್ಯನ ಕಾಪಾಡುವಂಥ ಮುಖ್ಯ ಒಂದು ಪಾತ್ರ ವಹಿಸ್ತಾ ಇತ್ತು. ನಂದೇ ಅರಣ್ಯ, ಇದು ನನ್ನ ಊರ ಅರಣ್ಯ, ಇದರಿಂದ ಬರುವಂಥ ಲಾಭ ನಮ್ದು, ಲಾಭ ಅಂತ ಅವ್ರು ಯಾವತ್ತೂ ಅನ್ಲಿಲ್ಲ. ಇದನ್ನ ಕಾಪಾಡಿದ್ರೆ ನಮಗೆ ಒಳ್ಳೇದು ಅನ್ನೋದು ಅಷ್ಟೇನೆ. ಅವತ್ತಿನ ಅತಿ ಆಸೆನೂ ಇರಲಿಲ್ಲ, ಏನೂ ಇರಲಿಲ್ಲ, ಅವ್ರು ಆ ರೀತಿ ಕಾಪಾಡ್ಕೊಂಡ್ಬಂದ್ರು. ಅದೆಲ್ಲ ಕೇಳ್ತಾರೆ, ಅದನ್ನು ಕಷ್ಟ ಇದೆ ಇವತ್ತಿನ ಕಾಲದಲ್ಲಿ. ಅದನ್ನೆಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತೈತಿ. ಎಲ್ಲಿವರೆಗೂ ಈ ಕಾನು ಸೊಪ್ಪಿನ ಬೆಟ್ಟ ನೀವು ಗ್ರಾಮ ಗ್ರಾಮಸ್ಥರನ್ನೇ ಕಾಪಾಡೋದಿಲ್ವೋ ಅಲ್ಲಿವರೆಗೂ ಅದರ ರಕ್ಷಣೆ ಬಹಳ ಕಷ್ಟ. ಅದರಲ್ಲಿ ಏನಿದೆ ನಿಮಗೆ, ಆ, ದರಕ್ಕೆ ತರ್ಲಿಕ್ಕಿರ್ಬೋದು ಅಥವಾ ಬೇರೆ ಏನೇ ನಿಮ್ಮ ಹೊಲಕ್ಕೆ ಫಲವತ್ತತೆನ ಕಾಪಾಡ್ಕೊಳ್ಳಿಕ್ಕೆ ಮತ್ತೆ ಹೆಚ್ಚಿಸ್ಲಿಕ್ಕೆ ಏನ್ ಮಾಡ್ಬೋದು ಅದನ್ನ ಕಲೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂತದ್ದು. ಈಗ ಇರುವಂತ ಕಾ ಇದು ನಮ್ಮ ಸೊಪ್ಪಿನ ಬೆಟ್ಟ ಉಳಿಸ್ಕೊಳ್ಳೋದಿರ್ಬೋದು, ಹಾಗೇನೆ ಅದನ್ನ ಇನ್ನೂ ಹೆಚ್ಚಿನ ರೀತಿಲಿ ಅದನ್ನ ನಾವು ಬೆಳೆಸುವಂತದ್ದು ಪ್ರಯತ್ನ. ಇವತ್ತು ಎಲ್ಲ ಶಾಲಾ ಮಕ್ಕಳು ಇರ್ಬೋದು, ಎಲ್ಲ ಗ್ರಾಮಸ್ಥರು ಅವರಾಗೇನೆ ಸ್ವಯಂ ಪ್ರೇರಣೆಯಿಂದ ಬಂದಿರುವಂಥದ್ದು ಬಹಳ ಖುಷಿ ತರುವಂತ ವಿಚಾರ. ಆ, ಈ ರೀತಿ ನಾವು ಮುಂದೆ ಮಾಡ್ಕೊಂಡು ಹೋಗಿ ಈ ಮಕ್ಕಳಿಗೆ ನಾವು ಎಲ್ಲ ಒಂದು ಒಳ್ಳೆ ಸಂದೇಶ ಕೊಟ್ರೆ ಅವ್ರಿಗೂ ಒಂದು ಉಳಿಸ್ಬೇಕನ್ನೋ ಒಂದು ಇದು ಬರುತ್ತೆ.